ಅಬ್ಬಬ್ಬ, ಹುಟ್ಟು ಹಬ್ಬದಂದೇ ಹಸಿ ಬಿಸಿ ದೃಶ್ಯದಲ್ಲಿ rocking star Yash raw entry. ಬೂಟುಗಾಲಲ್ಲಿ bullets ಬಿಟ್ಟ ರಾಕಿ ಭಾಯ್, ಟೀಸರ್ನಲ್ಲೇ toxic world reveal. Action packed ದೃಶ್ಯದಲ್ಲಿ ಅಬ್ಬರಿಸಿದ ಯಶ್, ಡ್ಯಾಡೀಸ್ ಹೋಮ್ನಲ್ಲಿ ರಾಕಿ ಮಾಡಿದ್ದೇ rules.
Daddy's home.
Terror, tempt, toxic, ಅಬ್ಬಬ್ಬ, raw, full raw. Rocking Toxic teaser ಕೊನೆಗೂ ಹೊರಬಿದ್ದಿದೆ. ನಟ ಯಶ್ ಬಹುನಿರೀಕ್ಷಿತ ಸಿನಿಮಾ ಟಾಕ್ಸಿಕ್. ಕೆಜಿಎಫ್ 2 ನಂತರ ಬಹುದೊಡ್ಡ ಪ್ರಾಜೆಕ್ಟ್ ಆಗಿರುವ ಟಾಕ್ಸಿಕ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ನಿರೀಕ್ಷೆ ಮೂಡಿಸಿದೆ. ಇಂದು ರಾಕಿಂಗ್ ಸ್ಟಾರ್ ಯಶ್ ಹುಟ್ಟುಹಬ್ಬದ ಪ್ರಯುಕ್ತ ಯಶ್ ಪಾತ್ರವನ್ನ ಅನಾವರಣ ಮಾಡಿರೋ ಚಿತ್ರತಂಡ ಟಾಕ್ಸಿಕ್ನಲ್ಲಿ ರಾಯ ಮಾಡೋ ದರ್ಬಾರ್ ಅನ್ನೋ ಸಣ್ಣ ಝಲಕ್ ಮೂಲಕ ತೋರಿಸಿ ಬೆಟ್ಟದಷ್ಟು ಕುತೂಹಲ ಹೆಚ್ಚಿಸಿದೆ. ಹೌದು, ನಟ ಯಶ್ಗೆ ಇಂದು ಜನ್ಮದಿನದ ಸಂಭ್ರಮ. 40ನೇ ವರ್ಷಕ್ಕೆ ಕಾಲಿಡ್ತಿರೋ ಯಶ್ಗೆ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಯಶ್ ಸಿನಿಮಾ ಪೋಸ್ಟರ್ಗಳು, ಡೈಲಾಗ್, ರೀಲ್ಸ್, ಕಾಮನ್ ಡಿಪಿಗಳನ್ನ ಹಂಚಿಕೊಂಡು ಶುಭಾಶಯಗಳ ಮಹಾಪೂರವನ್ನೇ ಹರಿಸುತ್ತಿದ್ದಾರೆ. ಈ ದಿನವನ್ನು ಅಭಿಮಾನಿಗಳು ಹಬ್ಬದಂತೆ ಆಚರಿಸುತ್ತಿದ್ದಾರೆ. ಈ ಸಮಯದಲ್ಲಿ ಯಶ್ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳಿಗೆ ಬಿಗ್ ಸರ್ಪ್ರೈಸ್ ಎಂಬಂತೆ ಬಹುನಿರೀಕ್ಷಿತ ಟಾಕ್ಸಿಕ್ ಸಿನಿಮಾದ ಟೀಸರ್ ಉಡುಗೊರೆಯಾಗಿ ನೀಡಲಾಗಿದ್ದು, ಟೀಸರ್ ಬಿಡುಗಡೆಯಾದ ಕೆಲವೇ ಗಂಟೆಗಳಲ್ಲಿ ಲಕ್ಷಾಂತರ ವೀಕ್ಷಣೆಗಳನ್ನು ಪಡೆದು ಸಖತ್ ಸೌಂಡ್ ಮಾಡ್ತಿದೆ. ಇನ್ನು 2 ನಿಮಿಷ 51 ಸೆಕೆಂಡ್ಗಳ ಈ ಟೀಸರ್ ಪಕ್ಕಾ ಹಾಲಿವುಡ್ ಮೇಕಿಂಗ್ನಲ್ಲಿ ಮೂಡಿಬಂದಿದೆ. ಮಲಯಾಳಂನ ಗೀತು ಮೋಹನ್ ದಾಸ್ ನಿರ್ದೇಶನದ ಈ ಆಕ್ಷನ್ ಥ್ರಿಲ್ಲರ್ನಲ್ಲಿ ಯಶ್ ರಾಯ ಎಂಬ ಗ್ಯಾಂಗ್ಸ್ಟರ್ ಪಾತ್ರದಲ್ಲಿ ಅಬ್ಬರಿಸಿದ್ದಾರೆ. ಹಾಲಿವುಡ್ ತಂತ್ರಜ್ಞರು ಈ ಚಿತ್ರಕ್ಕೆ ಕೆಲಸ ಮಾಡಿರೋದು ಟೀಸರ್ನಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಅದ್ಭುತ ವಿಜುವಲ್ ಎಫೆಕ್ಟ್ಸ್, ಆಕ್ಷನ್ ಸೀಕ್ವೆನ್ಸ್ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಅಭಿಮಾನಿಗಳನ್ನ ಫಿದಾ ಮಾಡಿದ್ದು ಯಶ್ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯುವಂತೆ ಮಾಡಿದೆ. ಸಿನಿಮಾವನ್ನು ಪಕ್ಕಾ ಹಾಲಿವುಡ್ ಮಾನದಂಡಗಳಿಗೆ ಅನುಗುಣವಾಗಿ ನಿರ್ಮಿಸಿರುವುದು ಟೀಸರ್ನಿಂದಲೇ ತಿಳಿಯುತ್ತಿದೆ. ಜೊತೆಗೆ ಟಾಕ್ಸಿಕ್ ಸಿನಿಮಾ ಪಕ್ಕಾ ದೊಡ್ಡವರ ಸಿನಿಮಾ, ಈ ಸಿನಿಮಾ ಕಿರಿಯರಿಗಲ್ಲ ಎಂಬುದನ್ನ ಸಹ ಟೀಸರ್ ಸಾರಿ ಸಾರಿ ಹೇಳ್ತಾ ಇದೆ. ಇನ್ನು ಮೊದಮೊದಲೇ ಸ್ಮಶಾನದ ದೃಶ್ಯಗಳಿಂದಲೇ ಟಾಕ್ಸಿಕ್ ಟೀಸರ್ ತೆರೆದುಕೊಳ್ಳುತ್ತೆ. ಒಂದಷ್ಟು ಗಲಾಟೆ ಗದ್ದಲ ಮುಗಿದ ನಂತರ ಅಸಲಿ ಗೇಮ್ ಶುರುವಾಗುತ್ತೆ. ಯಶ್ ಶರ್ಟ್ಲೆಸ್ ಆಗಿ ಕಾಣಿಸಿಕೊಳ್ತಾರೆ. ಯಶ್ ಬ್ಯಾಕ್ ಲುಕ್ ನಿಂದ ಶುರುವಾಗೋ ದೃಶ್ಯ ಬೂಟುಗಾಲಿಂದ ಬುಲೆಟ್ಸ್ ಬಿಡುತ್ತಾ ಮೈ ನವಿರೇಳುವಂತೆ ಮಾಡ್ತಾರೆ. ಅಂತಿಮ ಸಂಸ್ಕಾರ ನಡೆಯುತ್ತಿರುವಾಗ ಸಿಕ್ಕಾಪಟ್ಟೆ ಭದ್ರತೆ ಇರುತ್ತೆ. ಇದರ ಮಧ್ಯೆಯೇ ಒಂದು ಕಾರು ಬಂದು ಕಾಂಪೌಂಡ್ ಹೊರಗೆ ಕ್ರ್ಯಾಶ್ ಆಗುತ್ತೆ. ಕಾರೊಳಗೆ ಯಶ್ ಯುವತಿಯೊಂದಿಗೆ ಇರುವ ಹಸಿಬಿಸಿ ದೃಶ್ಯ ಇದು. ಅಲ್ಲಿಂದ ಒಂದು ಲಾಂಗ್ ಬ್ಲೇಸರ್ ಧರಿಸಿ ಹೊರಗೆ ಬರೋ ರಾಯ ಸ್ಮಶಾನದಲ್ಲಿ ಧ್ವಂಸ ಮಾಡ್ತಾನೆ. ಹೀಗೆ ಸಾಗೋ ದೃಶ್ಯದ ಕೊನೆಯಲ್ಲಿ ಡ್ಯಾಡೀಸ್ ಹೋಮ್ ಎನ್ನುವ ಯಶ್ ಡೈಲಾಗ್ ಸಕ್ಕದಾಗಿರುತ್ತೆ. ಇನ್ನು ಡ್ಯಾಡೀಸ್ ಹೋಮ್ನಲ್ಲಿ ಯಶ್ ಮಾಡಿದ್ದೇ ರೂಲ್ಸ್ ಆಗಿದೆ ಎಂಬ ಕಥೆಯನ್ನ ಟೀಸರ್ ಹೇಳ್ತಾ ಇದೆ. ಹಿಂದೆಂದೂ ಕಾಣದಂತ ವೈಲೆನ್ಸ್ ಅವತಾರದಲ್ಲಿ ಯಶ್ ಕಾಣಿಸಿಕೊಂಡಿದ್ದು, ಆಕ್ಷನ್ ಪ್ಯಾಕ್ಡ್ ಟೀಸರ್ನಲ್ಲಿ ಯಶ್ ಫುಲ್ ರಾಕಿಂಗ್ ಆಗಿ ಮಿಂಚಿದ್ದಾರೆ.
Daddy's home.
Hollywood ರೇಂಜ್ನಲ್ಲಿ ಟಾಕ್ಸಿಕ್ ಮೇಕಿಂಗ್ ಮಾಡಿದ್ದು ಎಲ್ಲರಲ್ಲಿ ಹುಬ್ಬೇರುವಂತೆ ಮಾಡಿದೆ. ಸ್ಟೈಲಿಶ್ ಲುಕ್ನಲ್ಲಿ ಗಮನ ಸೆಳೆದ ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳಿಗೆ ಭರ್ಜರಿ ಟ್ರೀಟ್ ಅನ್ನೇ ನೀಡಿದ್ದಾರೆ. ಟೀಸರ್ನಲ್ಲಿ ಯಶ್ ಪಾತ್ರವನ್ನು ಮಾತ್ರ ರಿವೀಲ್ ಮಾಡಿರುವ ನಿರ್ದೇಶಕಿ ಬೇರೆ ಯಾವುದೇ ಪ್ರಮುಖ ಪಾತ್ರ ತೋರಿಸದೆ ಇನ್ನಷ್ಟು ಕುತೂಹಲ ಹೆಚ್ಚಿಸಿ ಕಾಯಿಸುವಿಕೆಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಟೀಸರ್ ನೋಡಿದರೆ ಟಾಕ್ಸಿಕ್ ಸಿನಿಮಾಗೆ ಎ ಪ್ರಮಾಣ ಪತ್ರ ಸಿಗುವುದು ಪಕ್ಕಾ ಎನಿಸ್ತಾ ಇದೆ. ಈ ದೃಶ್ಯವೊಂದೇ ಅಲ್ಲದೆ ಕಳೆದ ವರ್ಷ ಯಶ್ ಹುಟ್ಟುಹಬ್ಬಕ್ಕೆ ಬಿಡುಗಡೆಯಾಗಿದ್ದ ಟೀಸರ್ನಲ್ಲಿಯೂ ಸಹ ಸಾಕಷ್ಟು ಹಸಿ ಬಿಸಿ ದೃಶ್ಯಗಳಿದ್ವು. ಕಳೆದ ವರ್ಷ ಬಿಡುಗಡೆಯಾಗಿದ್ದ ಟೀಸರ್ನಲ್ಲಿ ಸಾಕಷ್ಟು ವಿದೇಶಿ ಯುವತಿಯರು ಅರೆನಗ್ನರಾಗಿ ಮಾದಕ ನೃತ್ಯ ಮಾಡುತ್ತಿರುವ ದೃಶ್ಯಗಳು, ಮಾದಕ ವಸ್ತುವನ್ನ ಬಳಸುತ್ತಿರುವ ದೃಶ್ಯಗಳು, ಅಶ್ಲೀಲ ಸನ್ನೆಗಳನ್ನ ಮಾಡುತ್ತಿರುವ ದೃಶ್ಯಗಳನ್ನು ಒಳಗೊಂಡಿತ್ತು. ಇದನ್ನೆಲ್ಲ ನೋಡಿದರೆ ಟಾಕ್ಸಿಕ್ ಸಿನಿಮಾಗೆ ಸಿಬಿಎಫ್ಸಿ ಎ ಪ್ರಮಾಣ ಪತ್ರ ನೀಡುವುದು ಖಾತ್ರಿ ಎನ್ನಬಹುದು. ಇನ್ನು ಯಶ್ ತಮ್ಮ ಈವರೆಗಿನ ವೃತ್ತಿ ಜೀವನದಲ್ಲಿ ಹಸಿ ಬಿಸಿ ದೃಶ್ಯಗಳಲ್ಲಿ ನಟಿಸಿದ್ದಿಲ್ಲ. ಆದರೆ ಟಾಕ್ಸಿಕ್ ನಲ್ಲಿ ಮೊದಲ ಬಾರಿಗೆ ಇಂತಹ ದೃಶ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದನ್ನು ಯಶ್ ಅಭಿಮಾನಿಗಳು, ವಿಶೇಷವಾಗಿ ಅವರ ಮಹಿಳಾ ಅಭಿಮಾನಿಗಳು ಹೇಗೆ ಸ್ವೀಕರಿಸುತ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ. ಇನ್ನು ಕೆವಿಎನ್ ಪ್ರೊಡಕ್ಷನ್ಸ್ ಮತ್ತು ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಸಂಯುಕ್ತ ನಿರ್ಮಾಣದ ಈ ಚಿತ್ರದಲ್ಲಿ ನಾದಿಯಾ ಪಾತ್ರದಲ್ಲಿ ಕಿಯಾರಾ ಅಡ್ವಾಣಿ ನಾಯಕಿಯಾಗಿ ನಟಿಸುತ್ತಿದ್ದು, ಗಂಗಾ ಪಾತ್ರದಲ್ಲಿ ನಯನತಾರಾ, ಎಲಿಜಬೆತ್ ಪಾತ್ರದಲ್ಲಿ ಹುಮಾ ಕುರೇಶಿ, ರೆಬೆಕಾ ಪಾತ್ರದಲ್ಲಿ ತಾರಾ ಸುತಾರಿಯಾ, ಮೆಲಿಸ್ಸಾ ಪಾತ್ರದಲ್ಲಿ ಕಾಂತಾರ ಬೆಡಗಿ ರುಕ್ಮಿಣಿ ವಸಂತ್ ಅಭಿನಯಿಸಿದ್ದಾರೆ. ಟಾಕ್ಸಿಕ್ ಸಿನಿಮಾ ಇದೇ ಮಾರ್ಚ್ 19ರಂದು ವರ್ಲ್ಡ್ ವೈಡ್ ಬಿಡುಗಡೆ ಆಗಲಿದ್ದು, ಬಿಗ್ ಸ್ಕ್ರೀನ್ ಮೇಲೆ ರಾಯನನ್ನ ಕಣ್ತುಂಬಿಕೊಳ್ಳಲು ಅಣ್ತಮ್ಮ ಫ್ಯಾನ್ಸ್ ತುದಿಗಾಲಲ್ಲಿ ಕಾಯ್ತಿದ್ದಾರೆ.
Daddy's home.
Entertainment bureau, Janashakti news, Bengaluru.